ಬೆಂಗಳೂರಿನಲ್ಲಿರುವ ತುಂಬ ಸರಳಜೀವಿ, ಎಲ್ಲರಿಗೂ ನಮ್ಮವರಂತೆ ಕಾಣುವ ಶ್ರೀ ಲಕ್ಷ್ಮೀನಾರಾಯಣ ಮಾಮನವರ ಹುಟ್ಟುಹಬ್ಬ ಇಂದು ಇದೆ. ಅದಕ್ಕಾಗಿ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ Sedam ಇನ ರೈಲ್ವೆ ಸ್ಟೇಷನ್ ಎದುರುಗಡೆ ಇರುವ ಹಸಿದವರಿಗಾಗಿಯೇ ಅನ್ನದಾನ ಮಾಡುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನು ಸಾಧಾರಣವಾಗಿ ನಾವು ಆಚರಣೆ ಮಾಡುತ್ತಿದ್ದೇವೆ. ದಾನದಲ್ಲೇ ದಾನ, ಶ್ರೇಷ್ಠ ದಾನ ಅನ್ನದಾನ. ನೀವು ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ಏನೇ ಒಂದು ಕಾರ್ಯಕ್ರಮವಿದ್ದರೂ ಅನ್ನದಾನ ಮಾಡುವುದರ ಮೂಲಕ ಆಚರಣೆ ಮಾಡಿಕೊಂಡರೆ ಹಸಿದವರಿಗೆ ಒಂದು ದಿನದ ಹೊಟ್ಟೆ ತುಂಬುತ್ತದೆ. ಶ್ರೀ ಲಕ್ಷ್ಮೀನಾರಾಯಣ್ ಮಾಮನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರಿಗೂ ಅವರ ಕುಟುಂಬಕ್ಕೂ ಆ ದೇವರು ಆಯುಷ್ಯು ಆರೋಗ್ಯ ಕೊಟ್ಟು ಸದಾ ಕಾಪಾಡಲಿ ಎಂದು ನಾವೆಲ್ಲರೂ ಶುಭ ಹಾರೈಸುತ್ತೇವೆ. ಆಲ್ the best ಮಾಮಾ.